ಕಚ್ಚಾ ಲೇಔಟ್ಗಳಿಗೆ ಅನುಮತಿ ನೀಡದಂತೆ ವಸತಿ ರಹಿತರ ಹೋರಾಟ ಜಿಲ್ಲಾ ಸಮಿತಿಯ ಒತ್ತಾಯ. ಗಂಗಾವತಿ: ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವ ಗಂಗಾವತಿ ನಗರಸಭೆ ವ್ಯಾಪ್ತಿಯಲ್ಲಿ ಕಚ್ಚಾ ಲೇಔಟ್ಗಳ ಹಾವಳಿ ಹೆಚ್ಚಾಗಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಮಾನ್ಯ ಪೌರಾಯುಕ್ತರು ಹಾಗೂ ಸಂಬಂಧಿಸಿದ ನಗರ ಪ್ರಾಧಿಕಾರ ವಿಶೇಷ ಗಮನಹರಿಸಿ ಅಂತಹ ಮಾಲೀಕರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕೆಂದು ನಿವೇಶನ ಮತ್ತು ವಸತಿ ರಹಿತರ ಹೋರಾಟ ಸಮಿತಿಯ ಅಧ್ಯಕ್ಷ ಹೇ ಉಲಗಪ್ಪ ಹಾಗೂ ಪ್ರಧಾನ ಕಾರ್ಯದರ್ಶಿ ತಿಮ್ಮಣ್ಣ ಅವರು ನಗರಸಭೆಯ ಪೌರಾಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ಕುರಿತಂತೆ ಅವರು ಪ್ರಕಟಣೆ ನೀಡಿದ್ದು, ಯಾವುದೇ ಇಲಾಖೆಯ ಅಂಜಿ ಅಳುಕಿಲ್ಲದೆ ಕೃಷಿ ಭೂಮಿ ಸೇರಿದಂತೆ ಕೃಷಿಯೇತರ ಭೂಮಿಗಳನ್ನು ತಮ್ಮ ಲಾಭಕ್ಕಾಗಿ ಮಾಲೀಕರು ಸಂಬಂಧಿಸಿದ ಇಲಾಖೆಗಳ ಬರವಣಿಗೆ ಇಲ್ಲದೆ ಲೇಔಟ್ ಮಾಡುವುದರ ಮೂಲಕ ಮುಗ್ಧ ಜನರಿಂದ ಹಣ ಕೊಳ್ಳೆ ಹೊಡೆಯುತ್ತಿದ್ದಾರೆ. ನಗರ ಪ್ರಾಧಿಕಾರ, ನಗರಸಭೆ ಸೇರಿದಂತೆ ನಾನ್ ಅಗ್ರಿಕಲ್ಚರ್ ಸೇರಿದಂತೆ ಕೃಷಿ ಭೂಮಿಗಳನ್ನು ನಿವೇಶನಗಳನ್ನಾಗಿಸಿ ಸರ್ಕಾರಕ್ಕೆ ಬರುವ ಆದಾಯ ಟ್ಯಾಕ್ಸ್ ವಂಚನೆಗೊಳಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಂತಹ ಅನಧಿಕೃತ ಲೇಔಟ್ಗಳನ್ನು ನಗರಸಭೆಯ ಅಧಿಕಾರಿಗಳು ಪತ್ತೆ ಹಚ್ಚಿ ಅಂತಹ ಮಾಲೀಕರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕೆಂದು ತಿಳಿಸಿದ್ದಾರೆ.
ಸರ, ಈಗ ಏನಾಗೈತೆ, ಕಚ್ಚಾ ಲೇಔಟ್ ಏನು ಮಾಡ್ತಾಯಿದ್ದಾರೆ, ಭೂಮಿ ತೊಗೊಂಡು ಒಂದು 4 ಎಕರೆ ತೊಗೊಂಬಿಡೋದು, ಒಂದು 180 200 ಎಕರೆ ಪ್ಲ್ಯಾಟ್ ಮಾಡಿಬಿಡೋದು, 2 ಲಕ್ಷ 3 ಲಕ್ಷ ಅಂತೇಳಿ ಕೊಟ್ಟು ಬಿಡೋದು.
ಹಾಂ. ಹಾಂ. ಹ್ಞೂ.
ಅಲ್ಲಿ ಅದು ಗಟರ್ ಇಲ್ಲ, ಲೈಟ್ ಇಲ್ಲ, ಮೋರ್ ಇಲ್ಲ, ಏನಿಲ್ಲ, ಯಾವುದೇ ಸೌಲಭ್ಯ ಇಲ್ಲದ ಸರ್ಕಾರಕ್ಕೆ ನಗರಸಭೆಗೂ ಲಾಭ ಇಲ್ಲ, ಸರ್ಕಾರಕ್ಕೂ ಲಾಭ ಇಲ್ಲ. ದೊಡ್ಡ ಮಟ್ಟದಲ್ಲಿ ಒಂದು ಅವ್ಯವಹಾರ ನಡೀತೈತಿ. ಇದ್ರ ತಕ್ಷಣ ಎಲ್ಲೆಲ್ಲಿ ಕಚ್ಚಾ ಲೇಔಟ್ ಅದಾವ ತಮ್ಮ ನಗರಸಭೆ ವಶಪಡಿಸ್ಕೊಂಡ್ರಿ, ಬಡವ್ರಿಗೆ ಹಂಚಿಕೆ ಮಾಡ್ಬೇಕಂತೇಳಿ ನಮ್ಮ ವಿನಂತಿ.
ರೈಟ್, ಧನ್ಯವಾದಗಳು.
ಅವ್ರ ಬೇಡಿಕೆನ ಅದೇನು ನೋಡ್ಕೊಂಡು ನಾವೆಲ್ಲ ಮಾತಾಡ್ಕೊಂಡು ಇದ್ರ ಬಗ್ಗೆ ಸೂಕ್ತವಾದ ತೀರ್ಮಾನ ತೊಗೊತೀವಿ.